ಕಡಿಮೆ ಪ್ರದೇಶದೊಳಗೆ ಹೆಚ್ಚಿನ ಇಳುವರಿ ಲಾಂಗ್ ಟೈಮ್ ತೆಗಿಬೋದು ಸರ್. ನಾವು ಒಂದು ತಿಂಗಳ ಮಟ್ಟ ಇಟ್ರು ಕೂಡ ಅಲ್ಲೇ ಕೆಂಪಾಗಿತ್ರಿ, ಅದೇನು ಕೊಳ್ತಿದ್ದಿಲ್ಲ ಸರ್. ನಾವು ಗುಂಪು ಬಾಳೆ ಸಿಸ್ಟಮ್ ಮಾಡಿದ್ರೆ ಬಹಳ ಖರ್ಚಿನಲ್ಲಿನೂ ಉಳಿತಾಯ ಮಾಡಬಹುದು, ಆದ್ರ ಮೇಂಟೆನೆನ್ಸ್ ಕಡಿಮೆ ಸರ್. ಇದ್ರೊಳಗೆ ನಾವು 2, 2.5, 3 ಲಕ್ಷ ರೂಪಾಯಿ ಮಟ್ಟ ಇದ್ರೊಳಗೆ ತೆಗ್ದಿದೀವಿ ಸರ್ ನಾವು.
ಆರಾಮ್ ನಾವು ಕೈಲೇ ತೆಗೆದ್ರು
ಹೌದು ಸರ್, ಆರಾಮ್ ತೆಗಿಬೋದು ಸರ್.
ಭೂಮಿ ತೇವಾಂಶನು ಹಿಡ್ಕೊಳತ್ತ.
ತೇವಾಂಶನೂ ಹಿಡ್ಕೊಳತ್ತೆ ಸರ್. ಈ ಎಕರೆಗೆ 1000 ಗಂಟ್ಲೆ ಹಚ್ತಾರಲ್ಲ ಸರ್, ಅವರಷ್ಟೇ ಇಳುವರಿ ನಾವು ಈ 400 ಚಿಲ್ಲರೆ ಆಗಿ ಒಳಗೆ ತಕೊಂಡ್ಬರ್ತೀವಿ ಸರ್.
ಹ್ಞೂನ್ರಿ. ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ನಾವಿವತ್ತು ಹುಬ್ಬಳ್ಳಿ ತಾಲೂಕಿನ ಬುಡ್ರಸಿಂಗಿ ಗ್ರಾಮದಲ್ಲಿದ್ದೀವಿ. ಇಲ್ಲಿನ ಒಬ್ಬ ಪ್ರಗತಿಪರ ಮಾದರಿ ರೈತರು ನಮ್ಮ ಜೊತೆಗಿದ್ದಾರೆ, ಅವರನ್ನೇ ಮಾತನಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ನಾಗರಾಜ್ ಸರ್ ನಮಸ್ಕಾರ. ಸರ್, ಇದು ಒಂದು ಎಷ್ಟು ಎಕರೆ ಜಮೀನು ಇದು?
ಸರ್, ಇದೊಂದು 2 ಎಕರೆ 10ರಿಂದ 15 ಗುಂಟೆ ಆಗುತ್ತೆ. ನಾವು ಇದನ್ನ ಸ್ಟಾರ್ಟಿಂಗ್ ಇಂದನೂ ಕೂಡ 4 ವರ್ಷದಿಂದ ಪ್ರಾರಂಭ ಮಾಡಿದ್ವಲ್ಲ ಸರ್, ಡಾಕ್ಟರ್ ಸಾಯಿಲ್ ನಿಂದನೇ ಪ್ರಾರಂಭ ಮಾಡಿದ್ವಿ ಸರ್.
ಹ್ಞೂ. ಹ್ಮ್ ಹ್ಮ್
ಸರ್, ನಾವು ಇದ್ರೊಳಗೆ ಟೊಮೆಟೊ, ಬದನೆಕಾಯಿ, ಮೆಣಸಿಕಾಯಿ ಮತ್ತೆ ಬೀನ್ಸ್, ಸೌತೆಕಾಯಿ, ಹೀರಿಕಾಯಿಗಳಿಂದ ನಾವು ಅಂದಾಜು ಒಂದು 2.5ರಿಂದ 3 ಲಕ್ಷವರೆಗೂ ನಾವು ಇದ್ರೊಳಗಡೆ ನಾವು ತೆಗೆದಿದ್ವಿ ಸರ್.
ಹ್ಞೂ ಸರ್. 6 ತಿಂಗಳದಾಗ ಇಂಟರ್ ಕ್ರಾಪ್ನಾಗನ 3 ಲಕ್ಷವರೆಗೂ.
ಹೌದು ಸರ್, ತೆಗೆದಿವಿ ಸರ್. ಮತ್ತೆ ನಾವು ಪ್ರಾರಂಭದಲ್ಲಿ ಇದರಲ್ಲಿ ಮೆಂತೆ ಹಾಕಿದ್ವಿ ಸರ್, ತಪ್ಪಲು ಪಲ್ಯಗಳನ್ನ ಹಾಕಿದ್ವಿ.
ಹಾ ಸರ್.
ಅವನ್ನೆಲ್ಲ ಸೇರಿ ಒಂದು 2.5-3 ಮಟ್ಟ ನಾವು ತೆಗೆದಿದ್ವಿ ಸರ್.
ಮಣ್ಣಿನ ಒಳಗೆ ಏನ್ ಬದಲಾವಣೆ ಆಗತ್ತೆ ಸರ್?
ಬದಲಾವಣೆ ಅಂದ್ರೆ ಸರ್, ನಾವು 4 ವರ್ಷದಿಂದ ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ಕೊಂತ ಬಂದೀವಲ್ಲ ಸರ್, ನಾವೇ ಸ್ವತಃ ಗೋನಂದಾಜಲ ಅಂತ ಮಾಡ್ಕೊಂಡು ಕೂಡ ಅದನ್ನು ಯೂಸ್ ಮಾಡ್ತಾ ಇದೀವಿ ಸರ್.
ಹ್ಮ್ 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 ಹ್ಮ್
ಮಣ್ಣಿನೊಳಗಡೆ ಏನೈತೆ ಸರ್, ನಾವು ಇಲ್ಲಿ ಏನೋ ಇದು ಮಣ್ಣು ಮೊದ್ಲು ಹಾಡಿತ್ತು ಸರ್ ನಾವು ಮಾಡೋಕ್ಕಿಂತ ಮುಂಚೆ.
ಹ್ಞೂನ್ರಿ.
ಈಗ ಬರ್ಬರ್ತಾ ಅಗ್ದಿ ಸೂಕ್ಷ್ಮ ಆಗ್ತಾ ಇದೆ ಸರ್. ಅಂದ್ರೆ ಹಾಡಿದ್ದಿದ್ದು ಬಹಳ ಹಗರ ಆಗ್ತಾ ಇದೆ ಸರ್ ಮಣ್ಣು.
ನೋಡಿ ಸರ್, ಒಂದ್ ಕಡೆ ಮಣ್ಣು ಆರಾಮ್ ನಾವು ಕೈಲೇ ತೆಗೆದ್ರು
ಹೌದು ಸರ್, ಆರಾಮ್ ತೆಗಿಬೋದು ಸರ್.
ಭೂಮಿ ತೇವಾಂಶನು ಹಿಡ್ಕೊಳತ್ತ.
ತೇವಾಂಶನೂ ಹಿಡ್ಕೊಳತ್ತೆ ಸರ್. ಆಮೇಲೆ ನಾವ್ ಇಲ್ಲಿ ಏನೋ ತೆಗ್ಗುಗಳನ್ನ ಈ ಟೊಮೆಟೊ ಕೋಲಿಗೆಲ್ಲ ಹಾಕಕ್ ತೆಗೆದು ಅಂದ್ರೆ ಸರ್, ಎರೆಹುಳಗಳಂತೂ ಇಷ್ಟು ಕೊಂಡ ಇರ್ತಾವ ಸರ್.
ಹಾ ಹಾ ಹಾ
ಎರೆಹುಳ
ಹಾ ಎರೆಹುಳುಗಳನ್ನು ಯಥೇಚ್ಛವಾಗಿ ಅಭಿವೃದ್ಧಿ ಆಗ್ಯಾವ.
ಅಭಿವೃದ್ಧಿ ಆಗಿದಾವ ಸರ್.
ಇದು ಗುಂಪು ಬಾಳೆ ನೀವು ಯಾವ ರೀತಿ ಮಾಡಿದ್ರಿ? ಈ ರೈತರಿಗೆ ನೋಡುವಂತ ರೈತರಿಗೆ ಏನಂತ ಹೇಳ್ತೀರಿ ಸರ್?
ನಾವು ಗುಂಪು ಬಾಳೆ ಸಿಸ್ಟಮ್ ಮಾಡಿದ್ರೆ ಬಹಳ ಖರ್ಚಿನಲ್ಲಿನೂ ಉಳಿತಾಯ ಮಾಡಬಹುದು, ಆದ್ರ ಮೇಂಟೆನೆನ್ಸ್ ಕಡಿಮೆ ಸರ್.
ಹ್ಞೂನ್ರಿ.
ಆಮೇಲೆ ನಾವು ಕಡಿಮೆ ಪ್ರದೇಶದೊಳಗೆ ಹೆಚ್ಚಿನ ಇಳುವರಿ ಲಾಂಗ್ ಟೈಮ್ ತೆಗಿಬೋದು ಸರ್ ನಾವು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ 15ರಿಂದ 20 ವರ್ಷ ಮಟ್ಟ ನಾವು ಇದ್ರೊಳಗಡೆ ನಿರಂತರವಾಗಿ ಬೆಳೆಗಳನ್ನ ತಕ್ಕೋಬಹುದು ಸರ್. ಹೊಳ್ಳಿ ಸರ್, ಇದ್ರೊಳಗೆ ಏನೈತಂದ್ರಿ, ನಾವು ಒಂದೇ ಟೈಮ್ ಹಾಕಿ ಒಂದೇ ಟೈಮ್ ತೆಗಿದ್ರಿಂದ ರೇಟಿನೊಳಗೆ ವ್ಯತ್ಯಾಸ ಆಗ್ತಾವ ಸರ್.
ಹ್ಮ್ ಹ್ಮ್
ಇವತ್ ನಮಗ ಇಷ್ಟು ಒಂದೇ ಟೈಮ್ ಬಂದಾಗ ರೇಟ್ ಸಿಗ್ಬೋದು, ಸಿಗ್ಲಿಕ್ಕಿಲ್ಲ.
ಹೌದು.
ಇದ್ರೊಳಗೆ ಹಂಗಲ್ಲ ಸರ್, ನಾವು ಒಂದ್ ವರ್ಷದ ನಂತರ ನೆಕ್ಸ್ಟ್ ಬರುವೆಲ್ಲ 1.5 ತಿಂಗಳ 2 ತಿಂಗಳಿಗೆ ಒಂದೊಂದು ನಿರಂತರ ನಮಗೆ 2 ತಿಂಗಳಿಗೆ ಒಂದೊಂದು ವರ್ಷದಲ್ಲಿ 6ರಿಂದ 7 ಸಲ ನಾವು ಇದ್ರೊಳಗೆ ಇಳುವರಿ ತಕ್ಕೋಬಹುದು ಸರ್.
ನಿರಂತರವಾಗಿ ಬರ್ತಾವ.
ಅವಾಗ ನಮ್ಗೆ ಹಬ್ಬ ಹುಣ್ಣಿಮೆ ಬಂದಾಗ ಹೆಚ್ಚು ಕಡಿಮೆ ರೇಟ್ ಹೈನೇ ಇರ್ತದೆ ಸರ್.
ಹ್ಮ್ ಹ್ಮ್ ಹ್ಞೂನ್ರಿ.
ಸ್ಲೋ ಕಡಿಮೆ ಇದ್ರೂ ನಮ್ಗೇನ್ ಲಾಸ್ ಆಗೋದಿಲ್ಲ ಸರ್ ಅದ.
ಹ್ಮ್
ಆಮೇಲೆ ಅತಿಯಾಗಿದ್ದಾಗ ನಮ್ಗೆ ಪ್ರಾಫಿಟ್ ಸರ್ ಅದು.
15 × 15 size ಒಳಗ ನಾವು ಇದನ್ನ ಗುಂಪು ಬಾಳೆ ಮಾಡ್ಕೊಂಡಿವಿ ಸರ್. ಈ ಒಂದ್ 2 ಎಕರೆ 10 ಗುಂಟೆಯಿಂದ ನಮ್ಗೆ 425ರಿಂದ 30 ಹೋಗ್ಯಾವ ಸರ್ ಅಷ್ಟ. ಖರ್ಚುನು ಕಡಿಮೆ ಆತ್ ಸರ್. ಮೇಂಟೆನೆನ್ಸ್ ಅದಕ್ಕೆ ಗೊಬ್ಬರ ಆಗ್ಲಿ ಇದನ್ನಾಗ್ಲಿ ಅದು ಕೂಡ ಕಡಿಮೆ ಐತ್ರಿ. ಆಮೇಲೆ ನಮಗ್ ನೆಕ್ಸ್ಟ್ ನಾವ್ ಏನು ಈ ಎಕರೆಗೆ 1000 ಗಂಟ್ಲೆ ಹಚ್ತಾರಲ್ಲ ಸರ್, ಅವರಷ್ಟೇ ಇಳುವರಿ ನಾವು ಈ 400 ಚಿಲ್ಲರೆ ಆಗಿ ಒಳಗ ತಕೊಂಡ್ಬರ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ ಖರ್ಚಿನಲ್ಲಿ ಬಹಳ ಉಳಿತಾಯ ಆಕೈತ್ರಿ. ಆಮೇಲೆ ನಿರಂತರ ಆದಾಯನೂ ಆಗ್ತದೆ ಸರ್. ಇದ್ರೊಳಗೆ ಇಂಟರ್ ಕ್ರಾಪ್ ಮಾಡ್ಕೋಬಹುದ್ರಿ, ಬಟ್ ಅದ್ರಲ್ಲಿ ನಮಗೆ ಇಂಟರ್ ಕ್ರಾಪ್ ಮಾಡ್ಕೊಳಕ್ ಬರ್ತಲ್ರಿ.
ಹೌದು.
ಆತಲ್ಲ. ಈಗ ನಾವು ಹೇಳಿದಲ್ಲ ಸರ್, ಸಾಧಾರಣವಾಗಿ ಬಾಳಿ ಬರ್ಗುಡ್ದನ ಇದ್ರೊಳಗೆ ನಾವು 2, 2.5, 3 ಲಕ್ಷ ರೂಪಾಯಿ ಮಟ್ಟ ಇದ್ರೊಳಗೆ ತೆಗ್ದಿದೀವಿ ಸರ್ ನಾವು.
ಹಾ ಸರ್.
ಈಗ ನೀವು ನೋಡ್ತಾ ಇದ್ರಿ ಸರ್.
ಹೌದು ಹೌದು ಹೌದು.
ಈಗೆಲ್ಲ ಚಲೋ ರೇಟು ಸಿಕ್ಕೂರಿ, ಇಳುವರಿನೂ ಚಲೋ ಬಂದೂರಿ, ನಮ್ಗೆ ಆದಾಯನೂ ಚಲೋ ಆಗ್ತದೆ.
ಹ್ಮ್ ಹ್ಮ್ ಈ ಸರ ಇದು ನೀವು ಮಾರುಕಟ್ಟೆಗೆ ಒಯ್ದಿರ್ತೀರಿ, ಮನೆ ಹತ್ರ ಎಲ್ಲ ಇವನ ತರಕಾರಿಗಳನ್ನ ಕೊಟ್ಟಾಗ ಅವರ ಅಭಿಪ್ರಾಯ, ಯಾಕಂದ್ರೆ ಈ ಸಾವಯವ ಸಂಪೂರ್ಣ ಸಾವಯವ ಪದ್ಧತಿ ಒಳಗೆ ಬೆಳೆದಿದ್ದನ್ನ ಇವು ಎಲ್ಲ ತರಕಾರಿಗಳು, ಇದ್ರದ್ದು ಟೇಸ್ಟ್ ಮತ್ತು ಬಾಳಿಕೆ ಎಷ್ಟು ದಿವಸ ಬರುತ್ತ ಅಂತ?
ಸರ್, ಇದ್ರದ ಟೇಸ್ಟ್ ಅಂತೂ ಸಾವಯವದ ತುಂಬಾ ಚೆನ್ನಾಗಿರ್ತದೆ ಸರ್.
ಹ್ಞೂನ್ರಿ.
ಯಾವುದೇ ರೀತಿ ಇದನ್ನ ಮಾಡೋಂಗಿಲ್ಲ. ಆಮೇಲೆ ಇದ್ರ ಲೈಫ್ ಟೈಮು ಜಾಸ್ತಿ ಇರುತ್ತೆ ಸರ್.
ಹ್ಮ್ ಹ್ಮ್
ಈಗ ನಾವು ಬೇರೆ ಕೆಮಿಕಲ್ ಯೂಸ್ ಮಾಡಿದ ಇಟ್ಟು ಅಂತಂದ್ರೆ ಬೇಗ ಕೊಳಿಯುವಂತದ ಅದು ಆಗ್ತದೆ ಸರ್. ಇದು ಜಲ್ದಿ ಕೊಳಿಯೋದಿಲ್ಲ ಸರ್.
ಈ ಸರಿ ಸುಮಾರು ಎಷ್ಟು ದಿವಸ ಬರುತ್ತೆ ಸರ್ ಟೊಮೆಟೊ?
ಸರ್, ನಾವು ಲಾಸ್ಟ್ ಟೈಮ್ ಒಂದ್ಸಲ ಟೆಸ್ಟ್ ಮಾಡಿದ್ರಿ. ಫಸ್ಟ್ ಗೆ ಹೊಲ್ದಾಗ ಟೊಮೆಟೊ ಹಾಕಿದ್ವಿ ಸರ್, ನೀವು ಬಂದಿದ್ರಿ.
ಹೌದು ಹೌದು ಹೌದು.
ನಾವು ಅವಾಗ ಟೆಸ್ಟ್ ಮಾಡಿದಾಗ ಒಂದು ತಿಂಗಳ ಮಟ್ಟ ಇಟ್ರು ಕೂಡ ಅಲ್ಲೇ ಕೆಂಪಾಗಿತ್ರಿ, ಅದೇನ್ ಕೊಳ್ತಿದ್ದಿಲ್ಲ ಸರ್.
ಹೌದು ಹೌದು ಹೌದು.
ಆ ರೀತಿ ಅದ್ಭುತವಾಗಿ ಬಂದಿತ್ತು.
ಇವತ್ತ ಅರ್ಧಂಗನ ಇತ್ತದು.
ಹೌದು, ಸೇಮ್ ಫ್ರೆಶ್ ಆಗೇ ಇತ್ತು ಸರ್ ಅದು.
ಹ್ಮ್ ಹ್ಮ್ ಹ್ಮ್
ನಮ್ದು ಉದ್ದೇಶ ಏನ್ರಿ, ನಾವು ಇಲ್ಲಿ ಪಾರ್ಟ್ ಟೈಮ್ ಮಾಡಿನ ಈ ಟೈಪ್ ಮಾಡಾಕತ್ತೀವ್ರಿ.
ಹೌದು.
ನಮ್ಮ ಮಾವಾರ್ ಇರ್ತಾರ ಸರ್, ಅವ್ರು ಆಲ್ಮೋಸ್ಟ್ ಅಲ್ಲಿ ನೋಡ್ಕೊಂತಿರ್ತಾರ. ನಾವು ಪಾರ್ಟ್ ಟೈಮ್ ಬಂದ್ ಹೋಗ್ತೀವಿ. ನೀವು ಫುಲ್ ಟೈಮ್ ಮಾಡೋ ರೈತರ ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ರೆ ನೀವು ಇನ್ನೂ ಹೆಚ್ಚಿನ ಲಾಭ ಗಳಿಸಬಹುದು, ಮಾಡ್ಕೋರಿ, ಪ್ಲಾನ್ಸ್ ಅದಾವ ಅಂತ ಹೇಳ್ತೀವಿ ಸರ್. ಹ್ಞೂ ಅಂತಾರ, ಬಟ್ ಯಾರೂ ಮಾಡುದಿಲ್ಲ ಸರ್ ಅವ್ರು. ಅದನ್ನ ರೈತರು ಮಾಡ್ಕೊಂಡ್ರೆ, ಈ ರೀತಿ ಮಾಡ್ಕೊಂಡ್ರೆ ಅವ್ರಿಗೆ ಬಹಳ ಅನುಕೂಲ ಆಗ್ತದೆ ಅಂತ ನಮ್ದು ಉದ್ದೇಶ.